ಬಲಗೈ ಸಮುದಾಯದವರಿಗೆ ಟಿಕೆಟ್ ನೀಡಬೇಕು ಆವಣಿಯಲ್ಲಿ ಕೋಲಾರ ಶಾಸಕ ಗೊತ್ತೂರು ಮಂಜುನಾಥ್ ತಾಲೂಕಿನ ಆವಣಿ ಗ್ರಾಮದ ಶ್ರೀರಾಮಲಿಂಗೇಶ್ವರ ಬ್ರಹ್ಮ ರಥೋತ್ಸವದಲ್ಲಿ ಮಾರ್ಚ್ ಹತ್ತು ಸಂಜೆ ನಾಲ್ಕು ಗಂಟೆಗೆ ಭಾಗಿಯಾಗಿ ಮಾತನಾಡಿದ ಕೋಲಾರ ಶಾಸಕ ಮಂಜುನಾಥ್ ರವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿದ್ದೇನೆ ಇನ್ನು ಲೋಕಸಭಾ ಚುನಾವಣೆ ಬಗ್ಗೆ ಮಾತನಾಡಿದ ಅವರು ಬಲಗೈ ಸಮುದಾಯದವರಿಗೆ ಕೋಲಾರ ಲೋಕಸಭಾ ಚುನಾವಣೆ ನೀಡಬೇಕು ಎಂದು ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಒತ್ತಾಯಿಸುತ್ತೇನೆ ಎಂದರು ಆವಣಿ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವ ಇವತ್ತು ಹತ್ತನೇ ತಾರೀಕು ವರ್ಷ ವರ್ಷವೂ ಬರೋ ರೀತಿಯಲ್ಲೇ ಈ ವರ್ಷವೂ ಬಂದಿದ್ದೀನಿ ಏನ್ ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತ ಮೂರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ ಇಲ್ಲಿ ಅದೇ ರೀತಿಯಲ್ಲಿ ಇವತ್ತೂ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಮ್ಮೆಲ್ಲ ಜಿಲ್ಲೆಯ ಎಲ್ಲ ಜನಗೂ ಒಳ್ಳೇದಾಗ್ಲಿ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಇವತ್ತು ಇಲ್ಲಿ ಅಲ್ಲಿ ನಮ್ಮ ನಾಯಕರಾದಂತಹ ಆದಿನಾರಾಯಣ ಅವರು ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮಾನನ್ ಅವರು ಹಾಗೆ ನಮ್ಮ ಅವರು ಲೋಕಲ್ ಈ ಗ್ರಾಮದಾದ ರವಿ ಟಿ ಪಿ ಎಸ್ ಮೆಂಬರ್ ರವಿ ಅವರು ಹಾಗೆ ನಮ್ಮ ನವೀನು ನಮ್ಮ ಬಂಗಾರಪೇಟೆ ಹುತ್ತೂರು ಹೋಬ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ನಮ್ಮ ಗೋಪಾಲ್ ಗೌಡ್ರು ಬಂದಿದ್ದಾರೆ ರಾಜೇಂದ್ರ ಇದ್ದಾರೆ ವೆಂಕಯ ಗೌಡರು ಇದ್ದಾರೆ ನಮ್ಮ ಶೇಖರ್ ಸಿದ್ನಳ್ಳಿ ಶೇಖರ್ ಆಮೇಲೆ ನಮ್ಮ ಅವಣಿ ಹಿರಿಯರು ನಮ್ಮ ಮುಖಂಡರು ನಮ್ಮ ಮಾರ್ಗದರ್ಶ ಅಂತ ಅವಣಿ ಕೃಷ್ಣನ್ ಅವರು ಎಲ್ರು ಇದೀವಿ ಇವತ್ತು ತೇರು ಮಾಮೂಲಿಯಾಗಿ ಯಾವ ರೀತಿ ನಡೀತಾ ಇದೆ ಆ ರೀತಿ ನಡೀತಾ ಇದೆ ದೇವ್ರ ರಾಷ್ಟ್ರವಾದವನ್ನು ಪಡೆದ್ವಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದೀನಿ ಮುಂದಕ್ಕೂ ಪ್ರಾರ್ಥನೆ ಮಾಡ್ತೀನಿ ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಇವತ್ತು ಎಲ್ಲಿ ಕೂತಿದೀವೋ ಇಲ್ಲೇ ನಾನು ಅನಿಲನ್ನ ಅವರು ಕೂತ್ಕೊಂಡು ನೀವತ್ತು ಕ್ವಶನ್ ನೀವು ಹೇಳಿದ್ರಿ ಏನಂತ ಹೇಳಿದ್ರೆ ಏನ್ ಸರ್ ಒಂದೊಂದ್ಸಲಿ ಒಬ್ಬೊಬ್ಬನ ಕರ್ಕೊಂಡ್ ಬರ್ತೀರಾ ಅಂದ್ರು ಅವ್ರು ಒಂದ್ಸಲಿ ಎಂ ಪಿ ಅವ್ನ ಕರ್ಕೊಂಡ್ ಒಂದ್ಸಲಿ ಒಂದ್ಸಲ ನಾನು ಎಮ್ ಎಲ್ ಎ ಆಗಿ ಬಂದೆ ಒಂದ್ಸಲಿ ಎಂ ಪಿ ಅವ್ನ್ ಕರ್ಕೊಂಡ್ ಬಂದೆ ಆಮೇಲೆ ಅನಿಲನ್ನ ಅವ್ನ ಕರ್ಕೊಂಡ್ ಬಂದೆ ಆಮೇಲೆ ಇನ್ನೊಂದ್ ಎಂ ಪಿನ ಕರ್ಕೊಂಡ್ ಬಂದೆ ಯಾರೋ ಮುನಸ್ವಾಮಿ ಅವ್ರನ್ನ ಕರ್ಕೊಂಡ್ ಬಂದೆ ಅಂತ ಹೇಳ್ರಿ ಆವತ್ತು ಇದೇ ಜಾಗದಲ್ಲಿ ಹೇಳಿದ್ದೆ ಆ ದೇವರ ಆಶೀರ್ವಾದ ಇದ್ರೆ ಈ ಜಿಲ್ಲೆನಲ್ಲೋ ಪಕ್ಕ ಜಿಲ್ಲೆನಲ್ಲೋ ಎಲ್ಲಾದ್ರೂ ಒಂದ್ ಜಾಗದಲ್ಲಿ ನಾನು ಶಾಸಕನಾಗಿ ಮುಂದಿನ ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ ಖಂಡಿತವಾಗ್ಲೂ ಶಾಸಕನಾಗಿ ಅವತ್ತು ಹೇಳ್ದಂಗೆ ಆ ದೇವ್ರ ಆಶೀರ್ವಾದ ಮಾಡಿಸಿ ಇವತ್ತು ಶಾಸಕನಾಗಿ ಈ ಜಾಗಕ್ಕೆ ಬಂದಿದ್ದೀನಿ ಆ ದೇವ್ರಿಗೆ ಯಾವತ್ತು ಋಣಿಯಾಗಿರ್ತೀನಿ ಈ ಜನಕ್ಕೂ ಋಣಿಯಾಗಿರ್ತೀನಿ ಅಂದ್ರೆ ನಮ್ಮ ಆದಿನಾರಾಯಣ ಅವ್ರು ಕರ್ಕೊಂಡ್ ಬಂದಿದ್ದೀನಿ ಆದಿನಾರಾಯಣ ಅವ್ರು ಬಂದಿದ್ದಾರೆ ಇವತ್ತು ಮುಳಭಾಗ್ಲಲ್ಲಿ ಡಿಫೀಟ್ ಆಗಿದ್ದಾರೆ ಹದಿನೈದು ದಿವಸ ಟೈಮ್ ಇತ್ತು ಪಾಪ ಅವರಿಗೆ ಆಗ್ಲಿಲ್ಲ ಎಲೆಕ್ಷನ್ ಮಾಡೋದಕ್ಕೆ ಡಿಫೀಟ್ ಆಗಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ದೇವ್ರು ಒಳ್ಳೇದು ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗೆ ಇರ್ತೀವಿ ಲೋಕಸಭಾ ಚುನಾವಣೆ ಇನ್ನ ಕರ್ಕೊಂಡ್ ಬಂದಿಲ್ಲ ಸ್ಟಾರ್ಟ್ ಎರಡ್ ಮೂರ್ ದಿವಸದಲ್ಲಿ ಸ್ಟಾರ್ಟ್ ಮಾಡ್ತಿರ್ ಲೋಕಸಭಾ ಚುನಾವಣೆ ಎರಡು ಮೂರ್ ದಿವಸ ಅಷ್ಟೇ ಸ್ಟಾರ್ಟ್ ಮಾಡ್ತಿರ್ ಲೋಕಸಭಾ ಚುನಾವಣೆ ಕ್ಯಾಂಡಿಡೇಟ್ ಈ ನಿನ್ನೆ ಹೇಳಿರುವಂತ ಮಾಹಿತಿ ನಿಮಗೆ ಗೊತ್ತಿರುತ್ತೆ ನಾನು ಕೋಲಾರ ಜಿಲ್ಲೆಯಲ್ಲಿ ನೈನ್ಟೀನ್ ಫಿಫ್ಟಿ ಟು ಎಲೆಕ್ಷನ್ ಸ್ಟಾರ್ಟ್ ಆಗಿದ್ದು ಆವತ್ತಿಂದ ಈವತ್ತರೆಗೂ ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಅವಾಗ ಇಲ್ವೇನೋ ಯಾರಾದ್ರೂ ಶಕ್ತಿವಂತ ನಾಯಕರು ಇಲ್ವೇನೋ ಇವತ್ತು ಶಕ್ತಿವಂತ ನಾಯಕರು ನಮ್ಮ ಜಿಲ್ಲೆನಲ್ಲಿ ಇದ್ದಾರೆ ಅವರಿಗೆ ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ ನಮ್ಮ ಕಾಂಗ್ರೆಸ್ ಪಾರ್ಟಿ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲಾ ಜಿಲ್ಲಾ ಕಾಂಗ್ರೆಸ್ ಎಲ್ಲರನ್ನು ನಾನು ಕೇಳ್ಕೊಳ್ತೀನಿ ನಮ್ಮ ರಾಜ್ಯಾಧ್ಯಕ್ಷರು ಸಿದ್ದರಾಮಣ್ಣ ಅವ್ರನ್ನ ಕೇಳ್ಕೊಂಡಿದ್ದೀನಿ ಒಂದು ಸಲ ಇಲ್ಲದೆ ಹತ್ತು ಸಲಿನೂ ಹೇಳಿದ್ದೀನಿ ನಾನು ಅವರಿಗೆ ಖಂಡಿತವಾಗ್ಲು ರೈಟ್ ಕಮ್ಯುನಿಟಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇವತ್ತು ನಮ್ಮ ವಾದ ಇಟ್ಟಿದ್ದೀವಿ ಖಂಡಿತವಾಗ್ಲೂ ಆಗುತ್ತೆ ಅಂತ ನಂಬಿಕೆ ಇದೆ ಏನಕ್ಕೆ ಗೊಂದಲ ಉಂಟಾಗಿದೆ ತಪ್ಪ ನಾವು ಹೇಳೋದು ತಪ್ಪಾ ನೀವೇ ಹೇಳಿ ನಾನು ಹೇಳಿರೋದು ತಪ್ಪಾ ಯಾಕೆ ರೈಟ್ ಕಮ್ಯುನಿಟಿ ಕೊಡಬಾರ್ದ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತರೆಗೂ ಈ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿಲ್ಲ ಇವತ್ತು ಕೊಡಿ ಅಂತ ಕೇಳೋದ್ ತಪ್ಪಾ ತಪ್ಪಂದ್ರೆ ಹೇಳಿ ತಪ್ಪಂದ್ರೆ ಇನ್ಮೇಲೆ ಮಾತಾಡೋದಿಲ್ಲ ನಾನು ನಾನು ಅವ್ರು ಕೊಡಿ ಅಂತ ಕೇಳ್ತಾ ಇದ್ದೀನಿ ಕೊಡಿ ಅಂತ ಕೇಳ್ತಾ ಇದ್ದೀನಿ ಇವತ್ತೇನಾದರೂ ಕೋಲಾರ ಜಿಲ್ಲೆನಲ್ಲಿ ಒಂದು ರೈಟ್ ಕಮ್ಯುನಿಟಿಗೆ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡಿದ್ರಿ ಅಂದ್ರೆ ನನ್ನ ಶಕ್ತಿ ಅದು ನನ್ನ ಶಕ್ತಿ ಅದು ಯಾರೋ ನಾಗೇಶ್ ಅವ್ರನ್ನ ಮಾಡಿದ್ದು ನನ್ನ ಶಕ್ತಿ ಅದು ಇವತ್ತು ಎಂ ಪಿ ಅವರು ಎಂ ಪಿ ಅವರು ಒಂದ್ ನಿಮಿಷ ಎಂ ಪಿ ಅವರು ಅವ್ರಿಗೆ ಟಿಕೆಟ್ ಕೊಡಿಸಿ ಅವ್ರ ಇತ್ತು ಅವ್ರನ್ನ ಬೆನ್ನಿಗೆ ಕಟ್ಕೊಂಡು ನಾನು ಸುಧಾಕರನ್ನ ಓಡಾಡಿ ಅವತ್ತು ಕೆಲಸ ಮಾಡಿ ಅವ್ರನ್ನ ಒಂದು ರೈಟ್ ಕಮ್ಯುನಿಟಿ ಅವ್ರನ್ನ ಗೆಲ್ಸಿದ್ದೀವಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಕೇಳುತ್ತಪ್ಪ ಅದು ನೀವೇ ಹೇಳಿ ನಾನು ಇರೋದನ್ನ ಹೇಳ್ತೀನಿ ನನಗೆ ಯಾರು ದೊಡ್ಡವರಿಲ್ಲ ನಾನು ಏನೂ ಇಲ್ಲ ಇರೋದನ್ನ ಮಾತಾಡ್ತೀನಿ ಕನ್ಸಿಡರಬಲ್ ಆರ್ ರಿಸೆಕ್ಟಬಲ್ ನಿಮಗ್ ಪಟ್ಟಿತ್ತು ಅಷ್ಟೇ ನೀವು ಕನ್ಸಿಡರ್ ಮಾಡಿ ರಿಜೆಕ್ಟ್ ಮಾಡಿ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಷ್ಟೇ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಕನ್ಸಿಡರ್ ಮಾಡಿಲ್ಲ ಅಂದ್ರೆ ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಹಾ ನೋಡಿ ಇವಾಗ ಕೃಷ್ಣನ್ ಅವರು ಬಂದಿದ್ದಾರೆ ಹಿರಿಯರು ದೊಡ್ಡವರು ನಮ್ಮ ಮಾರ್ಗದರ್ಶಕರು ನಾನು ಹೇಳಿರೋದ್ರಲ್ಲಿ ತಪ್ಪಿದ್ರೆ ಅವ್ರು ಹೇಳಿ ಏನಣ್ಣ ಇವಾಗ ಅವರು ನೀವು ರೈಟ್ ಕಮ್ಯುನಿಟಿಗೆ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀರಾ ಕೊಡ್ಬೇಕು ಅಂತ ಅದರಿಂದ ಗೊಂದಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಹಂಗಾದ್ರೆ ನಾನ್ ಮಾಡಿದ್ ತಪ್ಪಾ ಏನ್ ಗೊಂದಲ ಮಾಡಿದ್ದೀನಿ ನಾನು ಅಪಾರ್ಥ ಮಾಡ್ಕೊಂಡು ಮಾತಾಡ್ತಾರೆ ಅಷ್ಟೇ ಆಗ್ತಾರೆ ಹೇಳ್ತೀವಿ ಸಂದರ್ಭ ಬರುತ್ತೆ ಸ್ವಾತಂತ್ರ್ಯ ಬಂದಾಗಿಂದ ಕೊಟ್ಟಿಲ್ಲ ರೈಟ್ ಟರ್ಮಿಟ್ಗೆ ಇವತ್ತು ಕೇಳಿದೀವಿ ಇಲ್ಲ ಈ ಡಿಸ್ಟರ್ಬೆನ್ಸ್ ಆಗಲ್ಲ ಈ ಸಲ ಈ ಸಲ ಹಂಡ್ರೆಡ್ ಪರ್ಸೆಂಟ್ ಡಿಸ್ಟರ್ಬೆನ್ಸ್ ಆಗಲ್ಲ ಎಲ್ಲ ಒಳ್ಳೇದೇ ಆಗುತ್ತೆ